ಪ್ರಕೃತಿ ವಿಕೋಪದಿಂದ ಆದ ಬೆಳೆ ನಾಶಕ್ಕೆ ಪರಿಹಾರ ನೀಡುವಂತೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ರಾಜ್ಯ ಸರ್ಕಾರಕ್ಕೆ ಆಗ್ರಹ. ಸತತವಾಗಿ ಸುರಿಯುತ್ತಿರುವ ಮಳೆ ಹಾಗೂ ಮಾಂಜ್ರಾ ನದಿಗೆ ಬಂದ ಪ್ರವಾಹದಿಂದ ಹುಲಸೂರು ಹಾಗೂ ಬಸವಕಲ್ಯಾಣ ತಾಲೂಕಿನಾದ್ಯಂತ ರೈತರು ಬೆಳೆದ ಬೆಳೆ ಸಂಪೂರ್ಣ ನಾಶವಾಗಿದ್ದು, ರೈತರ ಸಂಕಷ್ಟಕ್ಕೆ ರಾಜ್ಯ ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾಧ್ಯಕ್ಷ ಗಣೇಶ್ ಸಾದಾನಿ ಆಗ್ರಹಿಸಿದ್ದಾರೆ. ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರ ಉಪ ತಹಸೀಲ್ದಾರ್ ಸಂಜೀವ್ಕುಮಾರ್ ಸಜ್ಜನ್ ಶೆಟ್ಟಿರವರಿಗೆ ಸೋಮವಾರ ನೀಡಿ ಮಾತನಾಡಿದ ಅವರು, ಜಿಲ್ಲೆಯಾದ್ಯಂತ ಅತಿಯಾದ ಮಳೆ ಹಾಗೂ ಮಾಂಜ್ರಾ ನದಿಗೆ ಬಂದ ಪ್ರವಾಹದಿಂದ ರೈತರು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಕೂಡಲೇ ಪ್ರತಿ ಎಕರೆಗೆ ಐವತ್ತು ಸಾವಿರ ಪರಿಹಾರ ನೀಡಬೇಕು. ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ರೈತರ ಮಕ್ಕಳಿಗೆ ಎಪ್ಪತ್ತು ಪ್ರತಿಶತ ರಿಯಾಯಿತಿ ಕೊಡಬೇಕು. ಮಳೆಯಿಂದ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಪ್ರಕೃತಿ ವಿಕೋಪಕ್ಕೆ ಜಿಲ್ಲೆಯ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಕೋಟಿ ರೂಪಾಯಿ ಅನುದಾನ ನೀಡಬೇಕು. ಕಳೆದ ಎರಡು ಮೂರು ದಿನಗಳಲ್ಲಿ ಪ್ರವಾಹದಿಂದ ಜಾನುವಾರುಗಳು ಕಳೆದುಕೊಂಡ ರೈತರಿಗೆ ಐವತ್ತು ಸಾವಿರ ಪರಿಹಾರ ನೀಡಬೇಕೆಂದು ಅವರು ಪತ್ರ ಬರೆದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷರಾದ ಬಸವರಾಜ ಕಾಮಣ್ಣ, ಪದಾಧಿಕಾರಿಗಳಾದ ಅಭಿಷೇಕ್ ಚಾಕುರೆ, ಸಚಿನ್ ವೀರಣ್ಣ, ಬಸವರಾಜ ರಕ್ಟೆ, ಗಣೇಶ್ ವೀರಣ್ಣ, ಅಭಿ ಮುಲ್ಗೆ, ವೀರೇಶ್ ಹಳ್ಳೆ, ವೀರೇಶ್ ತೆಲ್ಕುರೆ, ಸಿದ್ದು ಹಾಗೂ ಇತರರು ಮನವಿ ಪತ್ರ ಸಲ್ಲಿಸುವ ಸಮಯದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಏನು ಬೀದರ್ ಜಿಲ್ಲೆಯಲ್ಲಿ ಒಂದು ವಾರದಿಂದ ಏನು ಭಾರಿ ಮಳೆಯಿಂದ ಸುರಿದಂಥ ರೈತರಿಗೆ ಏನು ಬೆಳೆ ಎಲ್ಲ ಲಾಸ್ ಆಗ್ಯದ, ಅದರ ಪರವಾಗಿ ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೂ ಹಾಗೂ ನಮ್ಮ ಹುಲಸೂರು ತಾಲೂಕಿನ ದಂಡಾಧಿಕಾರಿಗಳಾದ ಶಿವಾನಂದ ಮೇತ್ರಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಿದ್ದೇವೆ. ಏನಪ್ಪ ಅಂದ್ರೆ, ಈ ಒಂದು ವಾರದಿಂದ ಏನು ಬೀದರ್ ಜಿಲ್ಲೆಯಲ್ಲಿ ಮಳೆಯಿಂದ ಏನು ರೈತರ ಬೆಳೆಯಲ್ಲಿ ಲಾಸ್ ಆಗ್ಯಾವ, ಅದಕ್ಕೆ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಏನಪ್ಪ ಅಂದ್ರೆ, ಎಕರೆಗೆ ಐವತ್ತು ಸಾವಿರ ರೂಪಾಯಿ ರೈತರಿಗೆ ಪರಿಹಾರ ನೀಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಅದೇ ರೀತಿಯಾಗಿ ಮಳೆಯಿಂದ ಏನೇನು ರಸ್ತೆಗಳಲ್ಲೂ ಹಾಗೂ ಕೆಲವೊಂದು ಏನೋ ಯಾವುದೋ ಒಂದು ಕೆಲಸವನ್ನು ರೈತರಿಗೆ ಲಾಸ್ ಆಗ್ಯದ, ಅದರ ಸಲುವಾಗಿ ರೈತರಿಗೆ ಅನುದಾನ ಪರಿಹಾರ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಅದೇ ರೀತಿಯಾಗಿ ಕಳೆದ ರೋಡ್ಗಳು ಹುಲಸೂರು ಹಾಗೂ ಬೀದರ್ ಮತ್ತು ಬಸವ ಕಲ್ಯಾಣ ಏನು ಮಳೆಯಿಂದ ರೋಡ್ ಆರೇ ತಿಂಗಳಾಗಿಲ್ಲ ರೋಡ್ ಇನ್ನೂ ಮಾಡಾಗಿ ಆರು ತಿಂಗಳಲ್ಲೇ ರೋಡನ್ನು ಪೂರಾ ಎಲ್ಲ ಒಡೆದು ಹೋಗಿ ಎಲ್ಲ ಫುಲ್ ಇದಾಗ್ಯಾವ. ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತೀವಿ, ಕೆಲಸ ಯಾರೇ ಮಾಡ್ರಿ ಯಾರೇ ಇಲ್ಲ, ಅದಕ್ಕೆ ಥೋಡೆ ನಿಷ್ಠಾವಂತೆಯಿಂದ ಮಾಡ್ರಿ, ಯಾವುದು ಏನೇ ಭೇದ ಭಾವ ಇಲ್ದೇ ರೋಡ್ ನಾವು ನೋಡ್ತಾ ಇದ್ವಿ ಆದಷ್ಟು ಎಲ್ಲ ಕಡೆ. ಈ ಕಡೆ ಇದು ನೋಡ್ಬೋದು, ಹುಲ್ಸೂರು ಮತ್ತು ಬಸವ ಕಲ್ಯಾಣದಾಗ ರೋಡ್ ಈಗ ಮಾಡ್ಯಾರ, ಮೊನ್ನೆ ಆರು ತಿಂಗಳಾಗಿಲ್ಲ, ಬಾಲ್ಕುಂದಿ ಬಸವ ಕಲ್ಯಾಣ ರೋಡು ಪೂರ ಎಲ್ಲ ಇದಾವ ಹೋಗ್ಯಾವ, ಮತ್ತೆ ಯಾಕಂದ್ರೆ ಡಬಲ್ ಮಾಡ್ಯಾರ. ಹಾಗಾಗಿ ಯಾವುದೇ ಕೆಲಸ ಮಾಡ್ರಿ, ರೈತರಿಗೆ ಲಾಸ್ ಆಗಂತ ಮಾಡಕ್ ಹೋಗ್ಬೇಡ್ರಿ, ಮತ್ತು ಜನಗಳಿಗೆ ಲಾಸ್ ಆಗಂತ ಮಾಡಕ್ ಹೋಗ್ಬೇಡ್ರಿ. ಕೆಲಸ ಯಾರೇ ಯಾರೇ ಮಾಡ್ರಿ, ಯಾರೇ ಇರಲಿ, ನಿಷ್ಠಾವಂತಾಗಿ ಮಾಡ್ರಿ ಅಂತ ಹೇಳಕ್ ಬಯಸ್ತೀನಿ. ಮತ್ತೊಂದು, ರೈತರಿಗೆ ದೇಶದಾಗ ರೈತ ಯಾರಿಲ್ಲ ಅಂದ್ರೆ ನಡೀತದೆ, ದೇಶದ ರೈತ ಇಲ್ಲ ಅಂದ್ರೆ ಯಾರು ನಡೆಯಕ್ಕೆ ಸಾಧ್ಯ ಇಲ್ಲ. ಅದರ ಸಲುವಾಗಿ ಮತ್ತೊಮ್ಮೆ ಮನ್ನೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ನಮ್ಮ ದಂಡಾಧಿಕಾರಿಗಳಾದ ಶಿವಾನಂದ ಮೇತ್ರಿ ಅವರಿಗೂ ಒಂದೇ ಕೇಳ್ತೀವಿ, ರೈತರಿಗೆ ಆದಷ್ಟು ಬೇಗ ಪರಿಹಾರ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೂ ತಾವು ಎಲ್ಲ ಗ್ರಾಮಗಳಿಗೆ ಹೋಗಿ ಎಲ್ಲ ರೈತರ ಹೊಲವನ್ನು ವೀಕ್ಷಣೆ ಮಾಡಿ ಪರಿಶೀಲಿಸಿ ಅದರ ಬಗ್ಗೆ ಮಾಹಿತಿಯನ್ನು ಎಲ್ಲ ಪ್ರ ಅಧಿಕಾರಿಗಳಿಗೆ ಸೂಚನೆ, ದಯವಿಟ್ಟು ರೈತರಿಗೆ ಅನುದಾನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ. ನಮಸ್ಕಾರ.